Then what is success ನಿಮ್ಮ ಪ್ರಕಾರ?
ಸಕ್ಸಸ್ ಅಂದರೆ ನಿಮ್ಮ ನೀವು ಮಿರರಲ್ಲಿ ನೋಡ್ಕೊಳಕ್ಕೆ ಖುಷಿಯಾಗಿರ್ಬೇಕು ನಿಮಗೆ. ನಿಮ್ಮ ನೀವು ಸೆಲೆಬ್ರೇಟ್ ಮಾಡ್ತಾ ಇರ್ಬೇಕು ಎವ್ರಿ ಡೇ. ಹೊರಗಡೆ ಇರೋ ನಿನ್ನ ದೊಡ್ಡ ಫೇಲ್ಯೂರ್ ಅನ್ಕೋತಾ ಇರ್ಬೋದು, ಬಟ್ ನಿಮ್ಮ ಮನ್ಸಲ್ಲಿ ಆಗಿರೋದನ್ನು ನೀವು ಅಚೀವ್ ಮಾಡಿರಬೇಕು, ಅದು ಸಕ್ಸಸ್ ಅಂದರೆ. ನೋಡಿ, ಫೇಲ್ಯೂರ್ ಅಂತ ಏನಿದೆ ಅದನ್ನು ನೀವು ಡಿಕ್ಲೇರ್ ಮಾಡಬಾರ್ದು, ಜನ ಡಿಕ್ಲೇರ್ ಮಾಡಬೇಕು. ಸಕ್ಸಸ್ ಅನ್ನೋದೇನಿದೆ ಅದನ್ನು ನೀವು ಡಿಕ್ಲೇರ್ ಮಾಡಬೇಕು, ಜನ ಡಿಕ್ಲೇರ್ ಮಾಡಬಾರ್ದು.
ಹ್ಮ್.
ಆವಾಗಲೇ ಜನ ನಿಮ್ಮ ಫೇಲ್ಯೂರ್ನಲ್ಲೂ ಸಕ್ಸಸ್ ಕಾಣೋದಕ್ಕೆ ಶುರು ಮಾಡ್ತಾರೆ. ಇವಾಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್ ಹ್ಮ್.
ಇವಾಗ ನಾನೇನು ದೊಡ್ಡ ಸ್ಟಾರ್ ಅಲ್ಲ ಲೈಫಲ್ಲಿ.
ಹ್ಮ್.
ನಾನು ಹೋಗ್ಬಿಟ್ಟು ಎದುರುಗಡೆ ಗೋಡೆ ಇದೆಯಲ್ಲ, ಅದ್ರ ಮೇಲೆ ಸುಸ್ಸು ಮಾಡ್ತೀನಿ ನಾನು. ಏಯ್ ನೋಡೋ, ಇಷ್ಟು ದೊಡ್ಡ ಫೇಮಸ್ ವ್ಯಕ್ತಿ ಅಲ್ಲಿ ಹೋಗ್ಬಿಟ್ಟು ಸುಸ್ಸು ಮಾಡ್ತಾನೆ, ಬುದ್ಧಿ ಇಲ್ಲ ಅವನಿಗೆ ಅಂತ ಜನ ಬೈತಾರೆ ನನಗೆ, ಅಲ್ವಾ? ನನಗೆ ಅರ್ಜೆಂಟ್ ಆಗಿರೋದು ಯಾರು ಯೋಚನೆ ಮಾಡಲ್ಲ. ಎರಡನೇದು, ಯಾರೋ ಒಬ್ಬ ಕಾಮನ್ ವ್ಯಕ್ತಿ, ಯಾರಿಗೂ ಗೊತ್ತಿಲ್ಲ, ಅವನು ಹೋಗ್ಬಿಟ್ಟು ಸುಸ್ಸು ಮಾಡ್ತಾರೆ, ಏನಂತಾರೆ? ಥೂ, ಇವ್ರ ಹಣೆ ಬರಾನೇ ಇಷ್ಟು ಅಂತಾರೆ. ಅವ್ರ ಬಗ್ಗೆ ಕೇರ್ ಮಾಡಲ್ಲ ಜನ. ನಾನು ಏನೇ ಮಾಡಿದ್ರು ಜನ ಅಬ್ಸರ್ವ್ ಮಾಡ್ತಾರೆ, ನಾನು ಏನೇ ಮಾಡಿದ್ರು ಜನ ಜಡ್ಜ್ ಮಾಡ್ತಾರೆ.
ಹ್ಮ್.
ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇವಾಗ ನಿಮ್ಮ ಹತ್ರ ಜೇಬಲ್ಲಿ 1 ಲಕ್ಷ ರೂಪಾಯಿ ಇದೆ, ನೀವು ಸೈಕಲ್ ಹೊಡ್ಕೊಂಡು ಬರ್ತೀರಾ ಅಂತ ಇಟ್ಕೊಳ್ಳಿ, ಏನು ಸಿಂಪ್ಲಿಸಿಟಿ ಗುರು ಅಂತಾರೆ.
ಹ್ಮ್.
ಅದೇ ನಿಮ್ಮ ಹತ್ರ ಜೇಬಲ್ಲಿ 1 ರೂಪಾಯಿ ಇಲ್ಲ, ಸೈಕಲ್ ಹೊಡ್ಕೊಂಡ್ ಬರ್ತೀರಾ ಅನ್ಕೊಳ್ಳಿ, ಏನು ಬಡತನ ಗುರು ಅದಲ್ವಾ ನಿಮಗೆ? ಸೊ ಈ ಸಕ್ಸಸ್ಸು ಫೇಲ್ಯೂರು ಅನ್ನೋದೇನಿದೆ, ಇದನ್ನ ಜನ ಯಾವತ್ತು ಅಂದರೆ ಅವ್ರ ಮನಸ್ಸಲ್ಲಿ ಇದು ಸಕ್ಸಸ್ಸು ಅಂತೇನೋ ಅಂದರೆ ಈ ಕಾಸ್ಟ್ಲಿ ಕಾರಲ್ಲಿ ಓಡಾಡ್ಬೇಕು. ನಾನು ನಡ್ಕೊಂಡು ಹೋಗ್ತಾ ಇದ್ದೆ ಮೊನ್ನೆ, ನಿಲ್ಲಿಸ್ಬಿಟ್ಟು, ಏನು ಸರ್ ನಡ್ಕೊಂಡು ಹೋಗ್ತಾ ಇದ್ದೀರಾ, ಕಾರೆಲ್ಲಿ ಅಂದರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸರ್ ಕಾರಿಲ್ಲ, ಮಾರ್ಬಿಟ್ಟೆ ಅಂತಂದೆ ನಾನು. ಮಾರಿದ್ದೆ ಆಗ ಕಾರ್. ಕಾರಿಲ್ಲ ಸರ್, ಮಾರ್ಬಿಟ್ಟೆ. ಏನು ಸರ್ ಸಿನಿಮಾನಲ್ಲೂ ಕಾಣಿಸ್ತಾ ಇಲ್ಲ, ದುಡ್ಡು ಕಾಸೆಲ್ಲ ಓಕೆನಾ ಸರ್ ಅಂದ ಪಾಪ ಯಾರೋ ಒಬ್ಬ. ಸೊ ನನಗೆ ನೋಡಿ, ಅವ್ರ ಪ್ರಕಾರ ಸಕ್ಸಸ್ ಅಂದರೆ ಅದು. ನನ್ನ ಪ್ರಕಾರ ಸಕ್ಸಸ್ ಅಂದರೆ ಏನು ಗೊತ್ತಾ? ನನಗೆ ಕಾರ್ ತೊಗೊಳ್ಳೋ ಯೋಗ್ಯತೆ ಇದೆ, ಬಟ್ ನನಗೆ ಅದರ ಅಗತ್ಯ ಇಲ್ಲ. ಹಾಗಾಗಿ ನಾನು ಆಟೋಲ್ಲಿ ಓಡಾಡ್ತೀನಿ ಖುಷಿಯಾಗಿ. ಇವತ್ತಿನ ದಿವಸ ಬೆಂಗಳೂರಲ್ಲಿ ನೀವು ಕಾರ್ ಇದ್ದರೆ ಅದೊಂಥರ ನರಕ ಇದ್ದಂಗೆ. ಯಾಕೆಂದರೆ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಸಿಗಲ್ಲ ನಿಮಗೆ. ಇಲ್ಲಿಂದ ಒಂದು ಕಡೆ ಹೋಗಬೇಕು ಅಂದರೆ ತುಂಬ ಟೈಮ್ ತೊಗೊಳತ್ತೆ. And it is a liability. ನಿಮ್ಮ ಮನೆ ಮುಂದೆ ಕಾರಲ್ಲಿ ಹೊರಗಡೆ ನಿಲ್ಸಿರಿ ರೋಡಲ್ಲಿ, ನಿಮ್ಗೆ ಬರೀ EMI ಕಾಣಿಸ್ತಾ ಇರುತ್ತೆ.
<laughs>
ಓ EMI ಮಳೆಯಲ್ಲಿ ನಿಂತಿದೆ, ಓ EMI ಬಿಸಿಲಲ್ಲಿ ನಿಂತಿದೆ, ಬರೀ ಇದೇ ಕಾಣಿಸ್ತಾ ಇರುತ್ತೆ ನಿಮಗೆ. ಅದೇ ದುಡ್ಡು ನೀವು ಬ್ಯಾಂಕಲ್ಲಿ ಅಥವಾ ಒಂದು ಇನ್ವೆಸ್ಟ್ಮೆಂಟಲ್ಲಿ ಹಾಕಿರಿ, ಏನು ಸೆಕ್ಯೂರಿಟಿ ಇರುತ್ತೆ ನಿಮಗೆ, ಏನು ಕಾನ್ಫಿಡೆನ್ಸ್ ಇರುತ್ತೆ. ಯಾವನೋ ಸ್ಟುಪಿಡಾಗಿ ಮಾತಾಡ್ತಾರೆ, ಯಾವ ಹೋಗಲ್ಲ ನಿನಗೆ ಯಾವನ್ ತಲೆ ಬಗ್ಗಿಸ್ಬೇಕು, ನನ್ನ ಹತ್ರ ನನ್ನ ಕಾಸಿದೆ, ಯಾರ ಹತ್ರನೂ ಬಂದು ಭಿಕ್ಷೆ ಬೇಡಲ್ಲ, ನಾನು ನಿಮ್ಮ ಹತ್ರ ಏನು, ನಾನೇನು ಸ್ವಾಭಿಮಾನದಲ್ಲಿ ಬದುಕ್ತೀನಿ ಹೋಗಯ್ಯ ಅಂತ ಹೋಗ್ತಾ ಇರ್ಬೋದು ನೀವು.
ಹ್ಮ್ ಹ್ಮ್ ಹ್ಮ್.
ಸೊ ಬಟ್ ಜನರು ನೋಡಿ, ಸಕ್ಸಸ್ ಅಂದರೆ ಮೆಟೀರಿಯಲಿಸ್ಟಿಕ್ ಮಾಡಿಬಿಟ್ಟಿದ್ದಾರೆ.
ಬಟ್ it is ಅಲ್ಲ, ಇವಾಗ ಸಿನಿಮಾದಲ್ಲಿ 100 ಡೇಸ್ ಓಡಬೇಕು, ಇಲ್ಲಾಂದರೆ ತುಂಬ ಜಾಸ್ತಿ ದುಡ್ಡು ಮಾಡಬೇಕು, ಅಥವಾ ಇಂಥದ್ದೊಂದು ಕ್ಯಾರೆಕ್ಟರ್ ಮಾಡಿರಬೇಕು, ಇಷ್ಟು ಅವಾರ್ಡ್ಸ್ ತಗೋಬೇಕು. ಸಿನಿ ಇಂಡಸ್ಟ್ರಿಗೆ ಇದು. ಈಗ ಡಿಜಿಟಲಲ್ಲಿ ಇಷ್ಟು ವ್ಯೂಸ್ ಬರಬೇಕು, ಇಷ್ಟು ಜನ ಅದರಲ್ಲಿ ಎಂಗೇಜ್ಡ್ ಇರಬೇಕು, ಅದು ಸಕ್ಸಸ್ ಅಂತ. ನಿಮ್ಮ ಪ್ರಕಾರ ಸಕ್ಸಸ್ನ ಪರಿಭಾಷೆ ಏನು ಮತ್ತು ಜನ ಅರ್ಥ ಮಾಡ್ಕೊಳ್ತಾ ಇರೋದೇನು?
ಸಿ, ಯಾವಾಗಲೂ ನೋಡಿ, ಸಕ್ಸಸ್ ಅನ್ನೋದು ಸಬ್ಜೆಕ್ಟಿವ್ ಅಂತ ಹೇಳ್ತೀವಿ.
ಹ್ಮ್.
ಏನಕ್ಕೆ ಅಂದರೆ, ಇವಾಗ ಒಂದು KGF, ಒಂದು ಕಾಂತಾರ, ಓ the biggest hits, 1000 ಕೋಟಿ ಮಾಡ್ತು, 5000 ಕೋಟಿ ಮಾಡ್ತು, 2000 ಕೋಟಿ ಮಾಡ್ತು ಅಂತ ಜನ ಎಲ್ಲ ಮಾತಾಡ್ತಾರೆ ಅಲ್ವಾ? ಹಂಗಂದರೆ ಈ ಡೇರ್ ಡೆವಿಲ್ ಮುಸ್ತಫಾ ಆ ಸಿನಿಮಾ ಆಗ್ಬೋದು, ಅಥವಾ ಆಚಾರ್ ಆ್ಯಂಡ್ ಕೋ ಈ ಥರದ ಸಿನಿಮಾಗಳಾಗ್ಬೋದು, ಇವು ಸಕ್ಸಸ್ ಆಗಿದೆ. ಇವು ಸಕ್ಸಸ್ ಆಗಿದೆ. ನೋಡಿ, ಎಲ್ಲ ಐದು ಬೆರಳುಗಳು ಒಂದೇ ಥರ ಇರಬೇಕು ಅಂತಿಲ್ಲ. ನಿಮಗೆ ಒಂದು KGF ಆದರೆ ಇನ್ನೊಂದು ಆಚಾರ ಆ್ಯಂಡ್ ಕೋ ಆಗ್ಬೋದು, ಇನ್ನೊಂದು ಡೇರ್ ಡೆವಿಲ್ ಮುಸ್ತಫಾ ಆಗ್ಬೋದು, ಇನ್ನೊಂದು ಮತ್ತೊಂದು ಸಿನಿಮಾ ಆಗ್ಬೋದು. ನಿಮಗೆ ಎಕ್ಸಾಂಪಲ್ ನಾನು ಹೇಳೋದು.
ಎಲ್ಲಾನು ಒಂದೇ ತಕಡಿಯಲ್ಲಿ ಹಾಕಬಾರ್ದು.
ಹಾಕೋ ಅಗತ್ಯ ಇಲ್ಲ. ಏನಾಗತ್ತೆ ಅಂದರೆ ಅವರವರ ಭಾವಕ್ಕೆ, ಅವರವರ ಟೇಸ್ಟಿಗೆ ಜನ ಇವತ್ತಿನ ದಿವಸ ಎಕ್ಸ್ಪೀರಿಯನ್ಷಿಯಲ್ ಮಾರ್ಕೆಟಲ್ಲಿದ್ದಾರೆ. ಅಂದರೆ ಮೊದಲಾದರೆ ಚಾಯ್ಸ್ ಇದ್ದಿಲ್ಲ. ಆ ಥಿಯೇಟ್ರಲ್ಲಿ ಮನೆ ಪಕ್ಕದಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ಅದೇ ನೋಡಬೇಕಿತ್ತು. ಇವತ್ತು ಹಾಗಿಲ್ಲ. ನೀವು ಮನೇಲಿ ಕೂತ್ಕೊಂಡು ಥಿಯೇಟ್ರಿಗೆ ಹೋಗೋ ಬದಲು ನೀವು ಈ 30 ಸೆಕೆಂಡ್ ರೀಲ್ನ ಐದು ನೋಡಿದ್ರೆ ಸಿನಿಮಾಗೆ ಹೋಗೋ ಮನಸ್ಸೇ ಬಿಟ್ಬಿಡ್ತೀರ ನೀವು. ಅಥವಾ OTT 1000 ಇದೆ, you can rent at ₹100. So ಇವತ್ತು ಎಕ್ಸ್ಪೀರಿಯನ್ಷಿಯಲ್ ಮಾರ್ಕೆಟಲ್ಲಿದ್ದಾರೆ ಜನ. ಸೊ ಹಾಗಾಗಿ ಸಕ್ಸಸ್ ಅನ್ನೋದೇನಿದೆ, it is all about how I make the other person feel. ಇವತ್ತು ನಾನು 1 ಕೋಟಿ ರೂಪಾಯಿ ಹಾಕಿ ಒಂದು ಸಿನಿಮಾನ ಒಬ್ಬ ವ್ಯಕ್ತಿಗೆ ಮಾಡೋದು ತೋರ್ಸೋದಿಕ್ಕೆ ಅಂತ ಮಾಡಿ ಆ 1 ಕೋಟಿ ರೂಪಾಯಿ ಇಸ್ಕೊಂಡು ನಾನು ಪ್ರಾಫಿಟ್ ಮಾಡ್ಬೋದು, ಅವರು ಖುಷಿಯಾಗಿರ್ಬೋದು. ಆ ಥರದ ಮಾರ್ಕೆಟಲ್ಲಿ ಇದೀವಿ ಈ ದಿವಸ. Numbers does not define success. ದರಿದ್ರ ಕೆಟ್ಟ ಸಿನಿಮಾಗಳೆಲ್ಲ ನಾನು ಸಾವಿರಾರು ಕೋಟಿ ಮಾಡಿದೆ, ಹಂಗಂದ್ರೆ ಅದು ಒಳ್ಳೆ ಸಿನಿಮಾನ? ಅದು ಸಕ್ಸಸ್ ಅಲ್ಲ. ಇವಾಗ ನಾನು ಹೇಳೋದು, ಇವಾಗ ಯಾವುದೋ ಒಂದು ಅಶ್ಲೀಲವಾದಂತಹ ಫೋಟೋಗೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಲಕ್ಷ ಲಕ್ಷ ಲೈಕ್ ಇರುತ್ತೆ. ನನ್ನ ಫೋಟೋಗೆ 300 ಲೈಕ್ ಇರುತ್ತೆ. ಹಂಗಂದ್ರೆ ನಾನು ಅನ್ಸಕ್ಸಸ್ಫುಲ್ ಅಂತಾನ, ಅನ್ಪಾಪ್ಯುಲರ್ ಅಂತಾನ ಅರ್ಥ ಇಲ್ಲ. ಇವತ್ತಿನ ದಿವಸ ಏನಾಗಿದೆ, whatever is cheap sells fast. Whatever is acquired taste, acquired taste ಏನಿದೆ ಅದು it is slow. ಅದಕ್ಕೆ ಇಂಡಿಯಾ ಇವತ್ತು ಡೆವಲಪಿಂಗ್ ಎಕಾನಮಿಯಿಂದ we have moved towards experiential market or luxury market ಅಂತ ಹೇಳ್ಬೋದು. ಯಾರ ಹತ್ರ ದುಡ್ಡಿಲ್ಲ ಹೇಳಿ ಈಗಿನ ಕಾಲದಲ್ಲಿ? ಸೊ ನನ್ನ ಕಾಂಟೆಂಟ್ ಏನಿದೆ, ನಾನು ಏಮ್ ಮಾಡೋದು ಆ ಯೋಚನೆಯಲ್ಲಿರುವಂತಹ ಶಕ್ತಿ. ಇವಾಗ ಫಾರ್ ಎಕ್ಸಾಂಪಲ್, ನನ್ನ ಸ್ಪಾನ್ಸರ್ ಅವರ ಪ್ರಾಡಕ್ಟ್ 80 ಲಕ್ಷ ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಓಕೆ, 80 ಲಕ್ಷ ರೂಪಾಯಿ ಕೊಟ್ಟು ಒಂದು ಅಗ್ರಿಕಲ್ಚರಲ್ ಲ್ಯಾಂಡ್ ತೊಗೊಳ್ಳೋರ್ಗೆ ಅವನ ಅಭಿರುಚಿ ಏನಿರುತ್ತೆ, ಬದುಕಿನ ಬಗ್ಗೆ ಅಭಿರುಚಿ ಇರುತ್ತೆ. ಅವನು ಬದುಕನ್ನು ಅನುಭವಿಸ್ಬೇಕು ಅಂತ ಯೋಚನೆ ಮಾಡ್ತಾನೆ. ವಿದ್ಯೆ, ಬುದ್ಧಿ ಹಾಗೂ ಆ ಕ್ವಾಲಿಟಿ ಆಫ್ ಥಾಟ್ ಅಂತ ಲೈಫ್ ಬಗ್ಗೆ ಯೋಚನೆ ಮಾಡೋನು ಇನ್ವೆಸ್ಟ್ ಮಾಡ್ತಾನೆ ಆ ಪ್ರಾಡಕ್ಟಲ್ಲಿ. ಆ ಥರ ಐದು ಜನ ನಮ್ಮ ನಿಮ್ಮ ಈ ಪಾಡ್ಕ್ಯಾಸ್ಟ್ ನೋಡಿ ಅದರಲ್ಲಿ ಒಬ್ಬ ಒಂದು ಪ್ರಾಡಕ್ಟ್ ತೊಗೊಂಡ್ರು ನನ್ನ ಸ್ಪಾನ್ಸರ್ಗೆ ಅದು ಸಕ್ಸಸ್ಫುಲ್.
50 ಲಕ್ಷ ಜನ ನೋಡಿ ಇಬ್ಬರು ತಗೊಳ್ಳಿಲ್ಲ ಅದರಲ್ಲಿ ಅಂದರೆ ಏನು ಬಂತು ಪ್ರಯೋಜನ? So we are moving towards a niche market. So for me, I don't care how many people watch my podcast.
Hmm hmm.
All that matter is what is the impact that we are doing. ಇವತ್ತಿನ ದಿವಸ ನಾನು ಸ್ಪಾನ್ಸರ್ಶಿಪ್, ಇವಾಗ ನೀವು ಹೋಗ್ಬೋದು, ನಾನು ನನ್ನ ಪ್ರಾಡಕ್ಟ್ಸ್ನ ನಾನೇ ಸೇಲ್ ಮಾಡ್ತೀನಿ. ತುಂಬ ಜನ ಪಾಡ್ಕಾಸ್ಟರ್ಸ್ಗೆ ನಾನು ಹೇಳೋದೇನಂದ್ರೆ, ಸ್ಪಾನ್ಸರ್ಶಿಪ್ ಹೆಂಗೆ ಗೇನ್ ಮಾಡೋದು? You don't have to be number one with highest views, you just have to be very good.
hmm.
ಇವಾಗ 100 ಜನ ನೋಡಿದ್ರೆ 50 ಫೋನ್ ಕಾಲ್ ನನ್ನ ಸ್ಪಾನ್ಸರ್ಗೆ ಹೋಗುತ್ತಾ?
ಹ್ಮ್.
You have to develop your niche, you have to develop your audience. Being number one is stupid today. Being number one is a different game. Don't follow that game. You be the niche. If you want to be number one, you have to invest in crores. You have to do so many things that you don't want to do. ಭಗವಂತ ಅವಕಾಶ ಕೊಟ್ಟಿದ್ದಾನೆ ಇವತ್ತಿನ ದಿವಸ. ನಿಮ್ಗೇನು ಬೇಕೋ ಅದನ್ನು ಮಾಡಿ ನೀವು ಗೆದ್ದು ಎದುರುಗಡೆ ಇರೋನು ಖುಷಿಯಾಗಿರ್ಬೋದು.